ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ಒಂದು ರೈಲಿನಲ್ಲಿ ಪ್ರಯಾಣವನ್ನು ಮಾಡಬೇಕಾದ್ರೆ ಅಲ್ಲಿ ಒಂದು ನಡೆದಂತಹ ಘಟನೆಗಳನ್ನು ನಾವಿವತ್ತು ಹಂಚ್ಕೊಳ್ತಾ ಇದ್ದೇವೆ. ಆ ರೈಲಿನ ತುಂಬ ಎಲ್ಲ ವಿಧವಾದ ಜನರು ಕೂಡ ಇರ್ತಾರೆ. ಮಕ್ಕಳು, ತಾಯಂದಿರು, ಸ್ತ್ರೀಯರು, ಬಾಲಕರು, ವೃದ್ಧರು, ಯೌವನಾವಸ್ಥೆಯಲ್ಲಿ ಇರ್ತಕ್ಕಂಥವರು, ಮದುವೆ ಆಗಿರುವವರು, ಆಗದಲ್ಲೇ ಇರ್ತಕ್ಕಂಥವರು, ವ್ಯಾಪಾರವನ್ನು ಮಾಡುವವರು, ತಮ್ಮ ಜೀವನಕ್ಕೋಸ್ಕರ ಏನಾದರೂ ಕೂಡ ಒಂದು ಹಾಡನ್ನು ಹೇಳಿ ಒಂದು ಭಜನೆಯನ್ನು ಮಾಡಿ ಜೀವನವನ್ನು ಸಾಗಿಸ್ತಕ್ಕಂತಹ ವ್ಯಕ್ತಿಗಳು ಕೂಡ ಆ ರೈಲಿನಲ್ಲಿ ಇರ್ತಾರೆ. ವಿಶೇಷವಾಗಿ ಆ ರೈಲು ರಿಸರ್ವೇಷನ್ ಬೋಗಿ ಆಗಿರುತ್ತದೆ. ನಮ್ಮ ಪಕ್ಕದಲ್ಲಿಯೇ ಒಂದು ತಾತ ಮತ್ತು ಅಜ್ಜಿ ಇಬ್ಬರು ಕೂಡ ಕೂತಿರ್ತಾರೆ. ಕೂತಿದ್ದಂತಹ ಸಮಯದಲ್ಲಿ ಅಲ್ಲಿಗೆ ಒಬ್ಬರು ವಯಸ್ಸಾದಂತಹ ತಂದೆ ತಾಯಿಗಳು ಮತ್ತು ಒಂದು ಚಿಕ್ಕ ಮಗುವನ್ನು ಎತ್ತಿಕೊಂಡು ಒಂದು ಸ್ತ್ರೀಯು ಬಂದಂತಹ ಸಮಯದಲ್ಲಿ ಅವರಿಗೆ ನಾನು ನಿಲ್ಲುವುದಕ್ಕೆ ಆಗ್ತಾ ಇಲ್ಲ, ಒಂದು ಸ್ವಲ್ಪ ಜಾಗ ಕೊಡಿ ಅಂತ ಹೇಳಿ ಕೇಳಿ ಕದ್ಕೊಂಡಾಗ, ನಾವು ರಿಸರ್ವೇಷನ್ ಮಾಡಿದ್ದೇವೆ, ಇದು ನಮ್ಮದು ಸೀಟು ಅಂತೇಳಿ ಅವರ ಬಳಿ ಜಗಳವನ್ನು ಮಾಡ್ತಾರೆ. ಆದರೆ ಸ್ವಲ್ಪ ಗಂಟೆಗಳು ಕಳೆದ ನಂತರ ಅವರು ಆ ಜಾಗವನ್ನು ತನ್ನ ಊರು ಬಂದಂತಹ ಸಮಯದಲ್ಲಿ ಆ ಜಾಗವನ್ನು ಬಿಟ್ಟು ಹೋಗ್ತಾರೆ. ಆ ಜಾಗಕ್ಕೆ ಪುನಃ ಈ ತಾಯಿ ಮತ್ತು ಮಗು ಉಳಿದುಕೊಂಡು ಪ್ರಯಾಣವನ್ನು ಮುಂದುವರಿಸ್ತಾರೆ. ನಾವು ಎಷ್ಟೋ ವಿಷಯಗಳನ್ನು ತಿಳ್ಕೋಬೇಕಾದ್ರೆ ಒಂದು ತಪ್ಪನ್ನು ಮಾಡ್ತೀವಿ. ಏನು ಎಂದರೆ, ಕೆಲವೊಬ್ಬರಿಗೆ ನಾವು ಬೇರೆಯವರಿಗೆ ತೊಂದರೆಗಳನ್ನು ಕೊಡಬಾರ್ದು. ಅವರಿಗೆ ಅದು ಜೀವನವಾಗಿರುತ್ತದೆ, ನಮಗೆ ಕುಚೇಷ್ಟೆಯಾಗಿರುತ್ತದೆ. ಅವರು 2 ಗಂಟೆಗೆ ಮಾತ್ರ ನನ್ನ ಆಸನವನ್ನು ಮೀಸಲಿಟ್ಟಿದ್ದೇನೆ ಅಂತ ಹೇಳಿ ಬಿಟ್ಟು ಹೋದರು. ಅದೇ ರೀತಿಯಾಗಿಯೂ ನಮ್ಮ ಜೀವನವೂ ಕೂಡ ಹಾಗೆ. ನಾವು ಯಾವತ್ತೂ ಒಂದು ದಿನ ಭೂಮಿಗೆ ಬಂದಿರ್ತೇವೆ, ಯಾವತ್ತೂ ಒಂದು ದಿನ ಈ ಭೂಮಿಯನ್ನು ಬಿಟ್ಟು ಹೋಗ್ತೇವೆ. ಆದರೆ ಆ ರೈಲಿನಲ್ಲಿ ನೀನು ಎಲ್ಲೂ ಹತ್ತೀಯ, ಎಲ್ಲಿ ಇಳಿತೀಯ ಅನ್ನೋದು ನಮಗೆ ಗೊತ್ತಿರುತ್ತೆ. ನಮ್ಮ ಜೀವನದಲ್ಲಿ ನಮಗೆ ಏನೂ ಕೂಡ ಗೊತ್ತಿರುವುದಿಲ್ಲ. ಇವತ್ತು ನಾವು ಹೋಗ್ತಾ ಇರ್ತಕ್ಕಂತಹ ದಾರಿಯನ್ನು ಬಿಟ್ಟಂತಹ ಸಮಯದಲ್ಲಿ ಮುಂದೆ ಯಾರೋ ಒಂದು ಬಂದು ಅದನ್ನು ಅನುಭವಿಸ್ತಾರೆ. ಆ ರೀತಿಯಾಗಿ ನಮ್ಮ ಜೀವನದಲ್ಲಿ ನಾವು ಇದ್ದಷ್ಟು ದಿನ ಸಂತೋಷದಿಂದ ಸುಖದಿಂದ ಇರಬೇಕು. ಹಣವನ್ನು ಸಂಪಾದನೆಯನ್ನು ಮಾಡಿ ಮುಂದೆ ಮಕ್ಕಳಿಗಿರಲಿ ಮೊಮ್ಮಕ್ಕಳಿಗಿರಲಿ ಅಂತೇಳಿ ನಾವೆಲ್ಲರೂ ಕೂಡ ಕೂಡಾಕ್ತೀವಿ.
ಅದು ತಪ್ಪಲ್ಲ. ಅವರ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿ ಇನ್ನು ಮಿಕ್ಕಿದ್ದನ್ನು ನಾವು ಸರಿಯಾದ ರೀತಿಯಲ್ಲಿ ಅನುಭವಿಸಬೇಕು. ಅದೇ ಜೀವನ. ಈ ಕಥೆಯ ತಾತ್ಪರ್ಯ ಏನು ಎಂದರೆ, ನಾವು ಇದ್ದಾಗ ಎಲ್ಲವನ್ನೂ ಕೂಡ ನನ್ನದು ಅಂತೀವಿ. ಪ್ರಾಣವನ್ನು ಬಿಟ್ಟದ ಮೇಲೆ ಯಾವುದೂ ಕೂಡ ನಮ್ಮದಾಗಿರುವುದಿಲ್ಲ. ನಮ್ಮ ಜೊತೆಯಲ್ಲಿ ಇರತಕ್ಕಂತಹ ಮನೆಗಳಾಗಿರ್ಬೋದು, ದೇವಾಲಯಗಳಾಗಿರ್ಬೋದು, ದೇವರಾಗಿರ್ಬೋದು, ಅವೆಲ್ಲವೂ ಕೂಡ ಇನ್ನು 100 ವರ್ಷ ದಾಟಿದರೂ ಕೂಡ ಅದಿರುತ್ತೆ, ಆದರೆ ನಾವಿರಲ್ಲ. ಅದಕ್ಕೋಸ್ಕರ ನಾವು ಇದ್ದಂಥ ಸಮಯದಲ್ಲಿ ನಾಲ್ಕಾರು ಜನರಿಗೆ ಉಪಯೋಗವಾಗುವಂತೆ ನಾವು ಬದುಕಿ ನಮ್ಮ ಜೀವನವನ್ನು ಸಾರ್ಥಕತೆಯನ್ನು ಮಾಡಿಕೊಳ್ಳೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.